ನಮಸ್ಕಾರ, welcome to Yoyo Kannada. ಬಿಜೆಪಿಯಲ್ಲಿ ರಾಜಕಾರಣ ಶುರು ಮಾಡಿದ್ದ ಮಾಜಿ ಸಿಎಂ jagadish shettar ಮುಖ್ಯಮಂತ್ರಿಯಾಗಿ, ವಿರೋಧ ಪಕ್ಷ ನಾಯಕರಾಗಿ ಬಹುತೇಕ ಎಲ್ಲಾ ಹುದ್ದೆಗಳನ್ನ ಅನುಭವಿಸಿದ್ರು. ಆದರೆ ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಬಿಜೆಪಿ ಟಿಕೆಟ್ ನೀಡಲ್ಲ ಅನ್ನೋದು ಖಚಿತ ಆದ ಮೇಲೆ ಬಿಜೆಪಿಗೆ ಬಾಯ್ ಬಾಯ್ ಹೇಳಿ ಕಾಂಗ್ರೆಸ್ ಕಡೆಗೆ ಜೈ ಜೈ ಎಂದಿದ್ರು. ಬಳಿಕ ಕಾಂಗ್ರೆಸ್ನಲ್ಲಿ ಸೇರಿ ಉತ್ತರ ಕರ್ನಾಟಕದ ಎಷ್ಟೋ ತಮ್ಮ ಸಮುದಾಯದ ಶಾಸಕರನ್ನ ಗೆಲ್ಲಿಸಲು ಆನೆ ಬಲ ತುಂಬಿದ್ರು. ಹೀಗಾಗಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಸಾಕಷ್ಟು ಶಾಸಕರನ್ನ ಆರಿಸಿ ತರುವಲ್ಲಿ ಮಹತ್ವದ ಪಾತ್ರವನ್ನ jagadish shettar ವಹಿಸಿದ್ರು. ಆ ಬಳಿಕ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ನಿಂದ ಅಖಾಡಕ್ಕೆ ಇಳಿದಿದ್ದರಾದರೂ ಬಿಜೆಪಿ ಅಭ್ಯರ್ಥಿ ಎದುರು ಸೋಲುಂಡಿದ್ರು. ಆದರೆ ಕಾಂಗ್ರೆಸ್ನ jagadish shettar ಅವರನ್ನ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿತ್ತು. ತನ್ನ ಸೋಲಿಗೆ ಕೇಂದ್ರ ಸಚಿವ pralhad joshi ಕಾರಣ ಎಂದಿದ್ದ ಶೆಟ್ಟಾರ್ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ತಾನು ಏನೆಂದು ಸಾಬೀತು ಮಾಡುತ್ತೇನೆ ಎಂದು ನೇರವಾಗಿ ಪಣ ತೊಟ್ಟಿದ್ರು. ಇದೀಗ ಅವರು ತಮ್ಮ ಮೊದಲು ಅಸ್ತ್ರ ಪ್ರಯೋಗ ಮಾಡಿದ್ದಾರೆ. ಹೌದು, jagadish shettar ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಶಂಕರ್ ಪಾಟೀಲ್ ಮುನೇನಕೊಪ್ಪ ಕಳೆದ ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿಯೂ ಸೇವೆ ಸಲ್ಲಿಸಿದ್ರು. ಶೆಟ್ಟಾರ್ ಕಾಂಗ್ರೆಸ್ ಸೇರಿದ ಬಳಿಕ ಅನಿವಾರ್ಯವಾಗಿ ಬಿಜೆಪಿಯಲ್ಲಿ ಉಳಿದಿದ್ದ ಮುನೇನಕೊಪ್ಪ ಇದೀಗ ಬಿಜೆಪಿಯೊಂದಿಗೆ ಅಂತರ ಕಾಯ್ದುಕೊಂಡಿದ್ದಾರೆ. ಈ ಹಿಂದೆಯೂ ಅವರು ಜೋಶಿ ವಿರುದ್ಧ ಅಸಮಾಧಾನ ಹೊರಹಾಕಿ ತಾವು ತಮ್ಮ ರಾಜಕೀಯ ಗುರು jagadish shettar ಶಿಷ್ಯ ಅಂತ ಸಾಬೀತು ಮಾಡಿಕೊಂಡಿದ್ರು. ಇದೀಗ ಮತ್ತೆ ನವಲಗುಂದದಲ್ಲಿ pralhad joshi ಆಯೋಜಿಸಿದ್ದ ಕಬಡ್ಡಿ ಉತ್ಸವಕ್ಕೆ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಗೈರು ಹಾಜರಾಗಿದ್ದಾರೆ. ಇದೀಗ ಕೇಂದ್ರ ಸಚಿವ pralhad joshi ಆಯೋಜಿಸಿದ್ದ ಕಬಡ್ಡಿ ಉತ್ಸವ ಕಾರ್ಯಕ್ರಮಕ್ಕೆ ನವಲಗುಂದದ ಮಾಜಿ ಶಾಸಕರೂ ಆಗಿರುವ ಮುನೇನಕೊಪ್ಪ ಗೈರು ಹಾಜರಾಗುವ ಮೂಲಕ ಕೇಸರಿ ಪಾಳಯದಿಂದ ನಾನು ದೂರ ಎನ್ನುವ ಸಂದೇಶ ರವಾನಿಸಿದ್ದಾರೆ. ಧಾರವಾಡ ಲೋಕಸಭಾ ವ್ಯಾಪ್ತಿಯಲ್ಲಿರೋ ನವಲಗುಂದದಲ್ಲಿ ಕಬಡ್ಡಿ ಉತ್ಸವ ಆಯೋಜನೆ ಮಾಡಿ ಮತ ಬ್ಯಾಂಕ್ ಭದ್ರ ಮಾಡಿಕೊಳ್ಳುವ pralhad joshi ಪ್ಲಾನ್ಗೆ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಇತ್ತೀಚೆಗೆ ಹಲವಾರು ಕಾರ್ಯಕ್ರಮಗಳಿಗೆ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಗೈರು ಹಾಜರಾಗುವ ಮೂಲಕ ಬಿಜೆಪಿಯೊಂದಿಗೆ ಮುನಿಸು ಮುಂದುವರೆಸಿದ್ದಾರೆ. ಇನ್ನು ಸಚಿವ ಎಚ್ ಕೆ ಪಾಟೀಲ್ ಕೂಡ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಲಿ ಎಂದು ಬಹಿರಂಗವಾಗಿ ಆಹ್ವಾನ ನೀಡಿದ್ರು. ಆಹ್ವಾನದ ಬೆನ್ನಲ್ಲೇ ಬಿಜೆಪಿ ಕಾರ್ಯಕ್ರಮಕ್ಕೆ ಗೈರಾಗುವ ಮೂಲಕ ಹಲವು ಅನುಮಾನ ಮೂಡುವಂತೆ ಮಾಡಿದೆ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪದ ನಡೆ ಎಂದು ಹೇಳಲಾಗುತ್ತಿದೆ. ಆದರೆ ಕಳೆದ ಕೆಲವು ದಿನಗಳ ಹಿಂದೆ ಮಾಧ್ಯಮಗೋಷ್ಠಿ ನಡೆಸಿದ್ದ ಮುನೇನಕೊಪ್ಪ ನಾನು ಜಾನ್ವರಿಯಲ್ಲಿ ಜನರ ಮಧ್ಯ ಕಾಣಿಸಿಕೊಳ್ಳುತ್ತೇನೆ ಎಂದಿದ್ದರು. ಆದರೆ ಜನವರಿ ಮುಗಿಯುತ್ತಾ ಬಂದರೂ ನಿರ್ಧಾರ ಅಂತಿಮವಾಗಿಲ್ಲ. ಇನ್ನು ತಾವು ಶಾಸಕರಾಗಿ ಪ್ರತಿನಿಧಿಸಿದ್ದ ಕ್ಷೇತ್ರದಲ್ಲಿ ಕಾರ್ಯಕ್ರಮ ನಡೆಸಿದ್ರು ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಗೈರಾಗುವ ಮೂಲಕ ದಾಳ ಉರುಳಿಸುವ ಸಂದೇಶ ರವಾನಿಸಿದ್ದಾರೆ. ಧಾರವಾಡ ಜಿಲ್ಲೆ ನವಲಗುಂದ ಪಟ್ಟಣದಲ್ಲಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಸೋಲುಂಡಿರಬಹುದು, ಆದರೆ ತನ್ನದೇ ಆದ ಶಕ್ತಿಯನ್ನ ಹೊಂದಿದ್ದಾರೆ. ಲೋಕಸಭಾ ಚುನಾವಣೆಯ ಹೊತ್ತಿಗೆ ಕಾಂಗ್ರೆಸ್ ಸೇರ್ಪಡೆ ಆಗಲಿರುವ ಮುನೇನಕೊಪ್ಪ ಬಿಜೆಪಿ ಅಭ್ಯರ್ಥಿ ಆಗಲಿರುವ pralhad joshi ವಿರುದ್ಧ ಕೆಲಸ ಮಾಡಲಿದ್ದಾರೆ ಎನ್ನಲಾಗುತ್ತಿದೆ. ಮಾಜಿ ಸಿಎಂ jagadish shettar ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರನ್ನ ಸೆಳೆಯುವ ಮೂಲಕ ಶೆಟ್ಟರ್ ರಾಜಕೀಯ ದಾಳ ಉರುಳಿಸಿದ್ದಾರೆ. ಒಂದು ಕಾಲದಲ್ಲಿ ಆಪ್ತರಾಗಿದ್ದ pralhad joshi ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶೆಟ್ಟರ್ಗೆ ಚೆಕ್ಮೇಟ್ ಕೊಟ್ಟಿದ್ರು. ಇದೀಗ ಶೆಟ್ಟರ್ ಸರದಿ ಬಂದದ್ದು ರಿವರ್ಸ್ ಚೆಕ್ಮೇಟ್ ನೀಡುವ ಎಲ್ಲಾ ಯೋಜನೆಯು ರೆಡಿಯಾಗಿದೆ ಎಂದು ಹೇಳಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.